ಇಡೀ ರಾಜ್ಯದ ಈಗಾಗಲೇ ನಾವು ಎಲ್ಲ ಗ್ರಾಮ ಪಂಚಾಯತಿಗೆ ಸೇವೆಗಳನ್ನ ಸ್ಥಗಿತ ಮಾಡಿದ್ದೀವಿ. ನಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ನಮ್ಮೆಲ್ಲ ನಮ್ಮ ಏನು ಸೇವೆಗಳನ್ನ ಸ್ಥಗಿತ ಮಾಡೀವಿ. ಇದನ್ನೇ ನಾವು ಮುಂದುವರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಸರ್. ನಮಗೆ ಈಗಾಗಲೇ ನಾವು ಏನದ ಸಂಬಂಧಪಟ್ಟಿರ್ತಕ್ಕಂಥ ಪಿ ಎಸ್ ಅವ್ರ ಮೂಲಕ ಈ ಒಂದು ಹೋರಾಟದ ತಂದಿದ್ದೀವಿ. ಅವರು ಇಲ್ಲಿವರೆಗೂ ಯಾವುದೇ ರೀತಿ ಸ್ಪಂದನೆ ಸಿಕ್ಕಿಲ್ಲ ಸರ್. ಸರ್ ಟೋಟಲ್ ನಮ್ಮದು ಇಲ್ಲಿ ನಿನ್ನೆ ನಿನ್ನೆ ದಿನ ಹಿಡ್ಕೊಂಡು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನೂ ಜನ ಬರ್ತಾ ಇದೆ ಸರ್. ಪ್ರಮುಖವಾಗಿರ್ತಕ್ಕಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಒಂದು ಹುದ್ದೆಯನ್ನು ಮೇಲ್ದರ್ಜೆಗೇರಿಸಬೇಕು, ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮಪಡಿಸಬೇಕು, ಕಾರ್ಯದರ್ಶಿ ಎಸ್ ಡಿ ಎ ಒಂದು ವೃಂದದ ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮಗೊಳಿಸಬೇಕು, ನನ್ನ ಪಂಚನೌಕರರ ಸೇವಾ ಹಿರಿತನ ಮತ್ತು ಇನ್ನಿತರ ಸೌಲಭ್ಯಗಳನ್ನು ಒದಗಿಸಬೇಕು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಕೇರಳ ಮಾದರಿಯಲ್ಲಿ ಅವರಿಗೆ ಒಂದು ಗೌರವಧನ ಕೊಡಬೇಕಂತಕ್ಕಂಥ ಹಲವು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತಿನ ದಿನ ಹೋರಾಟವನ್ನು ಮಾಡ್ತಾ ಇದ್ದೀವಿ ಸರ್. ಸರ್ ಇಲ್ಲಿವರೆಗೂ ಇಲಾಖಾ ಸಚಿವರು ಯಾವುದೇ ರೀತಿ ಸ್ಪಂದನೆಯನ್ನು ನೀಡ್ತಾ ಇಲ್ಲ. ಇಲಾಖಾ ಅಧಿಕಾರಿಗಳು ಸುಮ್ಮನೆ ಕಾಟಾಚಾರಕ್ಕೆ ಒಂದು ಸ್ಪಂದನೆ ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಯಾವುದೇ ರೀತಿ ಒಪ್ತಕ್ಕಂಥ ಪ್ರಶ್ನೆ ಇಲ್ಲ. ಇನ್ನು ಉಗ್ರವಾಗಿರ್ತಕ್ಕಂಥ ಹೋರಾಟದ ರೂಪುರೇಷವನ್ನು ನಾವು ತಯಾರು ಮಾಡ್ತಾ ಇದ್ದೀವಿ ಸರ್.
ಸರ್ಕಾರ ಯಾವುದೇ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಬೇಕಾಗಿತ್ತಂದರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇವ್ರ ಸಹಕಾರ ಇಲ್ಲಾರದೆ ಯಾವ ಯೋಜನೆಯನ್ನು ಅನುಷ್ಠಾನ ಮಾಡೋಕ್ಕಾಗಂಗಿಲ್ಲ. ಇವತ್ತು ಐದು ಗ್ಯಾರಂಟಿಗಳನ್ನು ಸರ್ಕಾರ ನೀವು ಕೊಟ್ಟು ಯಶಸ್ವಿ ಆಗಿವೆ ಅಂತ ತಿಳ್ಕೊಂಡು ನೀವು ಹೇಳಬೇಕಾಗಿತ್ತಂದರೆ ಈ ನೌಕರರು ಇವತ್ತೇನು ಬೀದಿಗೆ ಕುಂತೆ ಅಂತ ಬೀದಿ ಮೇಲೆ ಕುಂತೆ ಅಂತ ಹೋರಾಟ ಮಾಡ್ತಾ ಇದ್ದಾರಲ್ಲ, ಇವ್ರ ಮುಖಾಂತರನೇ ನಿಮ್ಮ ಐದು ಗ್ಯಾರಂಟಿಗಳನ್ನು ಜನರಿಗೆ ಮುಗಿಸ್ತಕ್ಕಂಥದ್ದು. ಹಾಗಾಗಿ ಇವರ ಒಂದು ಬೇಡಿಕೆಗಳೇನಿದೆ, ಮಾನ್ಯ ಮಂತ್ರಿಗಳೇನಂತಾರೆ ಸ್ವಲ್ಪ ಮಾತು ಕಡಿಮೆ ಮಾಡಿ ಇವ್ರ ಬೇಡಿಕೆಗಳು ಈಡೇರಿಸ್ತಕ್ಕಂಥ ಕೆಲಸ ಮಾಡಬೇಕು. ಒಂದು ವೇಳೆ ಏನಪ್ಪಂತಂದ್ರೆ ಮಂತ್ರಿಗಳು ಏನಪ್ಪಂತಂದ್ರೆ ಇದಕ್ಕೆ ಸ್ಪಂದನೆ ಮಾಡದೇ ಇದ್ದರೆ ಮಾಡಲ್ಲ, ಅವ್ರು ಗೊತ್ತದ ನನಗೆ, ಅವ್ರ ಸ್ಪಂದನೆ ಯಾವ್ದಕ್ಕೆ ಮಾಡಲ್ಲ ಅದಕ್ಕೆ ಮಾಡಲ್ಲ, ಯಾವ್ದಕ್ಕೆ ಮಾಡಬಾರ್ದು ಅದಕ್ಕೆ ಮಾಡ್ತಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವರಿಗೆ ಒಂದು ಗೌರವಾನ್ವಿತವಾಗಿ ಏನಪ್ಪಂತಂದ್ರೆ ಇವತ್ತೇನು ಇಡೀ ರಾಜ್ಯದಲ್ಲಿ ಎಲ್ಲ ಸೇವೆಗಳನ್ನು ಸ್ಥಗಿತಗೊಳಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು, ಅವರು ಮಾತ್ರ ಶಾ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ನೀವು ಕನಿಷ್ಠ ಸೌಜನ್ಯಕ್ಕೆ ಇಲ್ಲಿ ಬಂದಾಗ ಯಾವುದೇ ಒಂದು ಸಣ್ಣ ಒಂದು ನೂರು ಜನ ನೌಕರದಾರರು ಕುಂತರು, ಬೇರೆ ಯಾರೇ ಸಂಘಟನೆದವ್ರು ಕುಂತಾರಂತಂದ್ರೂ ಮಂತ್ರಿಗಳು ಬರ್ತಕ್ಕಂಥದ್ದು ವಾಡಿಕೆ. ಸಾವಿರಾರು ಜನ ಏನಪ್ಪ ಅಂದರೆ ಇವತ್ತು ಗ್ರಾಮ ಪಂಚಾಯತಿ ಆರು ಸಾವಿರ ಗ್ರಾಮ ಪಂಚಾಯತಿಗಳನ್ನು ಸೇವೆ ಸ್ಥಗಿತಿ ಮಾಡಿ ಬೀದಿ ಮೇಲೆ ಬಂದು ಕುಂತರೆ ನೀವು ಹೋಗಿ ಡೆಲ್ಲಿಗೆ ಕುಂತಿರ್ತೀರಿ ಅಂತಂದರೆ ಏನು ಅರ್ಥ ಇದು?
ಭಾಳಷ್ಟು ಇವತ್ತು ಕೆಲಸ ಕಾರ್ಯಗಳನ್ನು ಸ್ಥಳೀಯವಾಗಿ ಮಾಡಿಕೊಡಿ ಅಂತೇಳಿ ಸರ್ಕಾರ ಆದೇಶ ಮಾಡಿ ಇವ್ರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕೊಳ್ ಕೊಡ ಕೊಡದೇನೆ ಇವತ್ತು ಅತಿ ಒತ್ತಡದಿಂದ ಕೆಲಸ ಮಾಡೋದು, ಇವ್ರಿಗೆ ಯಾವುದೇ ರೀತಿ ಮುಂಬಡ್ತಿ ಇಲ್ಲ, ಯಾವುದೇ ರೀತಿಯ ಇವ್ರು ನೋಡಿ ಈಗ ಬಿ ಗ್ರೇಡ್ ಕೂಡ ಬಿ ಗ್ರೇಡ್ ಒಬ್ಬ ಟೀಚರ್ನ ಒಬ್ಬ C grade P D O ಕರೆದು ಮಾತಾಡ್ಸ್ಲಿಕ್ಕೆ ಆಗಲ್ಲ, ಯಾಕಂದರೆ ಇವ್ರಿಗಿಂತ ಅವರು ದೊಡ್ಡವರಾಗಿದ್ದಾರೆ ಅಂತೇಳಿ. ಇವತ್ತು ಆ ಆ ಸ್ಥಳೀಯ ಸ್ಥಳೀಯ ಸಂಸ್ಥೆಗಳಂತಂದರೆ ಆ ಗ್ರಾಮ ಪಂಚಾಯತಿ ಆ ಆ ಭಾಗದ ಒಂದು ಒಂದು ಸರ್ಕಾರ ಇದ್ದಂಗೆ. ಇವತ್ತು ಏನೇ ಏನೇ ಸಣ್ಣ ಪುಟ್ಟ ರೈತರ ಸಮಸ್ಯೆಯಿಂದ ಹಿಡ್ಕೊಂಡು ಬಡವರ ಸಮಸ್ಯೆಗಳನ್ನು ಸ್ಪಂದಿಸುವ ಆ ಆಡಳಿತ ಯಂತ್ರಕ್ಕೆ ಇವತ್ತು ಯಾವುದೇ ರೀತಿಯ ಇವರು ಸ್ಪಂದನೆ ಕೊಡ್ತಾ ಇಲ್ಲ. ಕೂಡಲೇ ಇದನ್ನು ಹೆಚ್ಚು ಎಚ್ಚೆತ್ತುಕೊಂಡು ಇವರು ಕೇಳಿರೋ ಅಂಶಗಳನ್ನು ಇವರು ಪರಿಶೀಲಿಸಿ ಇವರು ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ನಾ ಈ ಹೋರಾಟದ ಮೂಲಕ ನಾನು ಅವ್ರನ್ನ ಬೇಡ್ಕೊಳ್ತಾ ಇದ್ದೀನಿ.